Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕಪ್ಪ ಇವರು ಎರಡು ದಿನದಿಂದ ವೀಡಿಯೋ ಮಾಡಿಲ್ಲ, ವೀಡಿಯೋನೇ ಹಾಕಿಲ್ವಲ್ಲ ಅಂತ ನೀವೆಲ್ಲರೂ ಕಾ ಅಂದರೆ ನಮ್ಮ ಒಂದು ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಈಗ ನನ್ನ ಕುಟುಂಬದವರು ಎಲ್ಲರೂ ನಮ್ಮ ಒಂದು ವೀಡಿಯೋಗೋಸ್ಕರ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ಇವತ್ತಿನ ದಿನ ನಾನು ಒಂದು ನೀವೆಲ್ಲರಿಗೂ ಸೂಪರ್ ಆಗಿರುವಂತಹ ಒಂದು ವೀಡಿಯೋನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇದೇ ಶು ಅಂದರೆ ಇದೇ ಶುಕ್ರವಾರ ಹದಿನಾಲ್ಕನೇ ತಾರೀಕು ಹುಣ್ಣಿಮೆ ಬಂದಿದೆ ಅಲ್ವಾ? ಹುಣ್ಣಿಮೆಯ ಜೊತೆಗೆ ಒಂದು ಚಂದ್ರಗ್ರಹಣನೂ ಸಹ ಬಂದಿದೆ ಅಲ್ವಾ? ಎರಡೂ ಬಂದಿರೋದು ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಅದ್ಭುತವಾದಂತಹ ದಿನದಲ್ಲಿ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಕೆಲಸನ ಮಾಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದೂ ಅಲ್ಲ ಫ್ರೆಂಡ್ಸ್, ತುಳಸಿ ಗಿಡಕ್ಕೆ ನಾವು ಒಂದೇ ಒಂದು ವಸ್ತುವನ್ನು ತುಳಸಿ ಗಿಡದಲ್ಲಿ ಬಚ್ಚಿಡೋದ್ರಿಂದ, ಅಂದರೆ ನಮ್ಮ ಮನೆಯಲ್ಲಿರುವಂತಹ ತುಳಸಿ ಮಾತಿನ ನಾವು ತುಳಸಿ ಗಿಡನ ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ? ಹೌದು, ಅವತ್ತಿನ ದಿನ ನಾವು ಅಂದರೆ ಶುಕ್ರವಾರ ಹದಿನೈದು ಹದಿನಾಲ್ಕನೇ ತಾರೀಕು ಹುಣ್ಣಿಮೆಯ ದಿನ ನಾವು ಈ ತುಳಸಿ ಗಿಡದ ಈ ತುಳಸಿ ಪಾಟ್ಗೆ ನಾವು ಒಂದು ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀನಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂತಂದರೆ ಹುಣ್ಣಿಮೆ ದಿನ ಮಾಡ್ಕೊಳ್ಳುವಂತಹ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವತ್ತೊಂದು ದಿನ ಮಾಡ್ಕೊಳ್ಳುವಂತಹ ಇವತ್ತು ಅಂದರೆ ಅವತ್ತೊಂದು ದಿನ ಅಂದರೆ ಶುಕ್ರವಾರ ಹದಿನೈದನೇ ಹದಿನಾಲ್ಕನೇ ತಾರೀಕು ಹುಣ್ಣಿಮೆ ದಿನ ಮಾಡ್ಕೊಳ್ಳುವಂತಹ ಈ ಒಂದು ಒಳ್ಳೆಯ ಒಂದು ಟಿಪ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಹದಿನಾಲ್ಕನೇ ತಾರೀಕು ಹುಣ್ಣಿಮೆ ಇದೆ ಅಲ್ವಾ? ಅವತ್ತೊಂದು ದಿನ ನಾವು ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳುವಂತಹ ನೀರಿಗೆ ನಾವು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಸೇರಿಸಿ ನಾವು ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ನಂತರ ನಾವು ಹೋಗಿ ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ತಲೆ ಸ್ನಾನ ಮಾಡುವಂತಹ ನೀರಿಗೆ ಎರಡು ತುಳಸಿ ದಳವನ್ನು ನೀವು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿಯ ಅನುಗ್ರಹ ತುಂಬ ಸುಲಭವಾಗಿ ಸಿಗುವುದರ ಜೊತೆಗೆ ಲಕ್ಷ್ಮೀನಾರಾಯಣರ ಅನುಗ್ರಹದಿಂದ ನಿಮಗೆ ನೀವು ಹೊರಗಡೆ ಹೋಗಿ ಯಾವುದೇ ಕೆಲಸಕ್ಕೆ ಹೊರಗಡೆ ಹೋದರೂ ಸಹ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅವತ್ತು ಸ್ನಾನದ ನಂತರ ನೀವು ತುಳಸಿ ಗಿಡಕ್ಕೆ ನೀವು ಬಂದು ಪೂಜೆ ಪುರಸ್ಕಾರಗಳ ಮಾಡ್ತೀರಲ್ವ, ಮನೇಲಿ ದೀಪ ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ತುಳಸಿ ಗಿಡಕ್ಕೆ ಮಾಡ್ತೀರಲ್ವ, ನಂತರ ನೀವು ಮಾಡಿದ ನಂತರ ತುಳಸಿ ಗಿಡದ ಮಣ್ಣನ್ನು ಸ್ವಲ್ಪ ತೆಗೆದುಕೊಂಡು ಹಸಿ ಹಾಲು ಮತ್ತು ಗಂಜುಳ ಎರಡನ್ನು ಮಿಕ್ಸ್ ಮಾಡಿಕೊಂಡು ನೀವು ಆ ಒಂದು ಕಲಸಿದಂತಹ ತಿಲಕವನ್ನು ನಾವು ಹಣೆಗೆ ಹಚ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣರ ಒಂದು ಕೃಪೆ ನಮಗೆ ಮತ್ತು ಅನುಗ್ರಹ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು ತಿಲಕವಾಗಿ ಹಣೆಗೆ ಹಚ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ದೂರ ಮಾಡ್ಕೋಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ನಮಗೆ ವ್ಯಾಪಾರ ಸ್ಥಳದಲ್ಲಿ ಜಯ ಸಿಗ್ತಾ ಇಲ್ಲ ಅಂತ ಅಂದರೆ ಜಯ ಸಿಗುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಜಯ ಸಿಗ್ತಾ ಇಲ್ಲ, ಯಾವುದೇ ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ನಮಗೆ ಜಯ ಸಿಗ್ತಾ ಇಲ್ಲ, ಮತ್ತು ಮನೆ ಏಳಿಗೆ ಆಗ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟನೇ ನಮಗೆ ಕಾಣಿಸ್ತಾ ಇದೆ ಅಂತ ಅಂದರೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿಯ ನಡುವೆ ಕದನಗಳು ಜಾಸ್ತಿ ಆಗ್ತಾ ಇದೆ, ಮನೆಯ ಮನೆಯಲ್ಲಿ ಒಂದು ನೆಮ್ಮದಿ ಇಲ್ಲ, ಸುಖ ಇಲ್ಲ ಅಂತ ನೀವು ಹೇಳೋದಾದರೆ ಅವತ್ತೊಂದು ದಿನ ನೀವು ತುಳಸಿ ಗಿಡದ ಮಣ್ಣನ್ನ ಸ್ವಲ್ಪ ತೆಗೆದುಕೊಂಡು ನೀವು ಅದಕ್ಕೆ ನೀವು ಹಸಿ ಹಾಲು ಮತ್ತು ಗಂಜಲವನ್ನು ಸೇರಿಸಿ ನೀವು ಮಿಕ್ಸ್ ಮಾಡಿಕೊಂಡು ಹೊರಗಡೆ ಹೋಗುವಂತಹ ಸಮಯದಲ್ಲಿ ನೀವು ದೊಡ್ಡವರಿಂದ ಹಿಡಿದು ಮಕ್ಕಳ ತನಕನೂ ಸಹ ನೀವು ತಿಲಕವಾಗಿ ಅದನ್ನು ಹಣೆಗೆ ಹಚ್ಕೊಂಡು ನೀವು ಹೋಗೋದ್ರಿಂದ ನೀವು ಹೋಗುವಂತಹ ಕೆಲಸದೆಲ್ಲದರಲ್ಲೂ ಸಹ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಆ ಒಂದು ಮಣ್ಣನ್ನು ತೆಗೆದುಕೊಂಡು ನೀವು ಅಂದರೆ ವಾರದಲ್ಲಿ ಒಂದು ಮೂರು ಸಲ ಆಗಿರ್ಬೋದು, ಎರಡು ಸಲ ಆಗಿರ್ಬೋದು, ತುಳಸಿ ಮಣ್ಣನ್ನು ತೆಗೆದುಕೊಂಡು ನೀವು ಅದ್ರ ಜೊತೆಗೆ ಸ್ವಲ್ಪ ಹಾಲನ್ನು ಹಾಕಿ ನೀವು ಗಂಜಲವನ್ನು ಹಾಕಿ ಮತ್ತು ನೀವು ಅದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ವ, ಆ ಮೇನ್ ಡೋರಿನ ಮುಖ್ಯ ದ್ವಾರಕ್ಕೆ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರಿ ಬರಿಬೇಕಾಗುತ್ತೆ. ಸ್ವಸ್ತಿಕ್ ಚಿಹ್ನೆಯನ್ನು ಬರೋದ್ರ ಬರೆಯೋದ್ರಿಂದ ಅಷ್ಟಲಕ್ಷ್ಮಿಯರ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಷ್ಟಲಕ್ಷ್ಮಿಯರ ಅನುಗ್ರಹ ನಮಗೆ ಸಿಕ್ಕಿದ ಮೇಲೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿನೇ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಅಂದರೆ ಮನೆಯ ಮುಖ್ಯ ದ್ವಾರಕ್ಕೆ ನೀವು ತುಳಸಿ ಗಿಡದ ಮಣ್ಣನ್ನು ನೀವು ಮಿಕ್ಸ್ ಮಾಡಿ, ಅಂದರೆ ಆ ಹಸಿ ಹಾಲು ಗಂಜಲದಿಂದ ಮಾಡಿ ಮಾಡಿಕೊಂಡಂತಹ ಮಣ್ಣನ್ನು ಸೇರಿಸಿ ಮಿಶ್ರ ಮಾಡಿಕೊಂಡಂತಹ ಆ ಒಂದು ತಿಲಕನ ನೀವು ಮನೆಯ ಮುಖ್ಯ ದ್ವಾರಕ್ಕೆ ನೀವು ಸ್ವಸ್ತಿಕ್ ಚಿಹ್ನೆಯಿಂದ ಬರೆಯೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಅಂದರೆ ಇದರಿಂದ ಅಷ್ಟಲಕ್ಷ್ಮಿಯರ ಅನುಗ್ರಹ ನಿಮಗೆ ಸಿಗುವುದರ ಜೊತೆಗೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿನೇ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳು ಸಹ ದೂರವಾಗುತ್ತೆ. ಮನೆಯಲ್ಲಿ ಹಣಕಾಸಿನ ಹರಿವುಗಳು ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ ಸಿಗಬೇಕು ಅಂತ ಹೇಳಿದ್ರೆ ತುಳಸಿ ಗಿಡದ ಮಣ್ಣನ್ನು ನಾವು ಮನೆಯ ಮುಖ್ಯ ದ್ವಾರಕ್ಕೆ ಹಾಕೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ದೂರ ಮಾಡ್ಕೋಬೋದು ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ತುಳಸಿ ಗಿಡದ ಒಂದು ಅಂದರೆ ತುಳಸಿ ಗಿಡದಲ್ಲಿ ಒಂದು ವಸ್ತುವನ್ನು ನಾವು ಅವತ್ತಿನ ದಿನ ಬಚ್ಚಿಡಬೇಕಾಗುತ್ತೆ. ಅವತ್ತು ಶುಕ್ರವಾರ ಹದಿನಾಲ್ಕನೇ ತಾರೀಕು ಹುಣ್ಣಿಮೆ ಬಂದಿದ್ರೆ ಅದ್ರ ಜೊತೆಗೆ ಆ ಫ್ರೆಂಡ್ಸ್ ಶುಕ್ರವಾರ ಹದಿನಾಲ್ಕನೇ ತಾರೀಕು ತುಳಸಿ ಮಾತೆ ಇರುತ್ತೆ. ತುಳಸಿ ಮಾತೆ ಹತ್ರ ನಾವು ಒಂದು ವಸ್ತುವನ್ನು ಬಚ್ಚಿಡಬೇಕಾಗುತ್ತೆ. ಆ ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಾರಾಯಣನ ಒಂದು ಕೃಪೆಗೆ ಪಾತ್ರರಾಗಿ ನಮಗೆ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಎನರ್ಜಿನೇ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು, ಒಂದು ಸಲ ಇದನ್ನ ಮಾಡಿ ನೋಡಿ. ನಾವು ಮಾಡುವಂತಹ ಅಂದರೆ ನಮ್ಮ ಹೆಣ್ಮಕ್ಳು ಮಾಡು ಮಾಡುವಂತಹ ಪೂಜೆ ಪುರಸ್ಕಾರದಲ್ಲಿ ಅದರಲ್ಲೂ ಇವತ್ತು ಅವತ್ತೊಂದು ದಿನ ಮಾಡ್ಕೊಳ್ಳುವಂತಹ ಈ ತುಳಸಿ ಪೂಜೆಯ ದಿನ ನಾವು ಒಂದು ಒಂದು ವಸ್ತುವನ್ನು ನಾವು ಬಚ್ಚಿಡೋದ್ರಿಂದ ಖಂಡಿತ ಅಂದರೆ ಮೊದಲು ನಮಗೆ ಬೇಕಾಗಿರೋದು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನಾವು ಈ ಒಂದು ಕೆಲಸನ ಮಾಡೋದ್ರಿಂದ ಖಂಡಿತ ಅಷ್ಟಲಕ್ಷ್ಮಿಯರ ಅನುಗ್ರಹವೂ ಸಹ ನಮಗೆ ಸಿಗುತ್ತೆ. ಅಂದರೆ ಅವತ್ತೊಂದು ದಿನ ಮಾಡ್ಕೊಳ್ಳೋದ್ರಿಂದ, ಅದು ಅಲ್ಲದೆ ಅವತ್ತೊಂದು ದಿನ ಅಲ್ಲದೇ ನೀವು ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಂದರೆ ತುಳಸಿ ಮಣ್ಣನ್ನು ತೆಗೆದುಕೊಂಡು ನೀವು ಆ ಎರಡು ವಸ್ತುಗಳನ್ನ ಹೇಳಿದ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀವು ಪ್ರತಿ ಗುರುವಾರ ಶುಕ್ರವಾರನೂ ಸಹ ನೀವು ಹೊರಗಡೆ ಹೋಗುವಂಥ ಸಮಯದಲ್ಲಿ ನೀವು ಆ ತಿಲಕವನ್ನು ನಿಮ್ಗೆ ಹಣೆಗೆ ಹಾಕೊಂಡು ಹೋಗೋದ್ರಿಂದನೂ ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲೂ ಸಹ ನಿಮಗೆ ಜಯ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನು ನಾನು ಒಬ್ಬರು ಪುರೋಹಿತರ ಹತ್ರನೂ ಸಹ ತಿಳ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಇದು ಸಿದ್ಧಿಶಾಸ್ತ್ರದಲ್ಲೂ ಸಹ ಇದು ನಮಗೆ ಮನೆಯ ಅಂದರೆ ಮನುಷ್ಯನ ಏಳಿಗೆಗಾಗಿಯೇ ಅಂತಲೇ ಅವರು ಸಿದ್ಧಿಶಾಸ್ತ್ರದಲ್ಲಿ ಇದನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಅವತ್ತೊಂದು ದಿನ ನೀವು ತುಳಸಿ ಗಿಡದ ಮಾತೆಗೆ ಪೂಜೆಯನ್ನು ಮಾಡಿ ನೀವು ಈ ಕೆಲಸಗಳನ್ನು ಮಾಡ್ಕೊಳ್ಳಿ. ಜೊತೆಗೆ ಅವತ್ತೊಂದು ದಿನ ನಾವು ತುಳಸಿ ಗಿಡಕ್ಕೆ ಒಂದು ವಸ್ತುವನ್ನು ಸೇರಿಸೋ ಸೇರಿಸೋಣ. ಸೇರಿಸಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ನಾವು ದೂರ ಮಾಡ್ಕೊಳ್ಳೋಣ. ಅಂದರೆ ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಹಾಂ ಫ್ರೆಂಡ್ಸ್ ನೋಡಿ, ಅಂದರೆ ಹುಣ್ಣಿಮೆ ದಿನ ನೀವು ತುಳಸಿ ಮಾತೆಯ ಹತ್ರ ನೀವು ತುಳಸಿ ಮಣ್ಣನ್ನು ಸ್ವಲ್ಪ ತೆಗೆದು ನೀವು ಫಸ್ಟು ನೀವು ತುಳಸಿಗೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಸ್ವಲ್ಪ ತುಳಸಿ ಮಣ್ಣನ್ನು ತೆಗೆದು ನೀವು ನೋಡಿ, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನ ನೀವು ತುಳಸಿ ಗಿಡದಲ್ಲಿ ಬಚ್ಚಿಡಿ. ಬಚ್ಚಿಟ್ಟು ನಂತರ ನೀವು ಅದಕ್ಕೆ ಗಂಧದ ಕಡ್ಡಿ ಆಗಿರ್ಬೋದು, ಇಲ್ಲ ಸಾಂಬ್ರಾಣಿ ಆಗಿರ್ಬೋದು, ಇಲ್ಲ ಕರ್ಪೂರವನ್ನಾಗಿರ್ಬೋದು ಬೆಳಿಗ್ಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ನಂತರ ಇದನ್ನು ನೀವು ಒಂದು ವಾರದ ತನಕ ನೀವು ತುಳಸಿ ಮಾತೆ ಹತ್ರನೇ ಬಿಡಬೇಕಾಗುತ್ತೆ. ಬಿಟ್ಟು ಒಂದು ವಾರ ಆದ ನಂತರ ನೀವು ಈ ಒಂದು ಕಾಯಿನ ತೆಗೆದುಕೊಂಡು ನೀವು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಎಲ್ಲವನ್ನು ಹಾಕ್ಕೊಂಡು ನೀವು ಇದನ್ನ ತಗೊಂಡೋಗಿ ನಿಮ್ಮ ಮನೆಯಲ್ಲಿರುವಂತಹ ಬೀರುನಲ್ಲಿ ಇಟ್ಕೋಬೇಕಾಗುತ್ತೆ. ಇಟ್ಕೊಳ್ಳೋದ್ರಿಂದ ಜೊತೆಗೆ ನಮ್ಮ ಲೇಡೀಸ್ಗಳು ಹೊರಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳು ಸಹ ಈ ಒಂದು ಕಾಯಿನ್ನ ಬೀರಲು ಇಟ್ಕೊಳ್ಳೋಕೆ ಬೇಡ ಅಂತಂದರೆ ನಿಮ್ಮ ವ್ಯಾಂಟಿ ಬ್ಯಾಗಲ್ಲೂ ಸಹ ನೀವು ಇಟ್ಕೊಳ್ಬೋದು. ಇದನ್ನ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಿ ಇಟ್ಕೊಳ್ಳೋದ್ರಿಂದ ಇದು ಹಣ ಆಕರ್ಷಣೆ ಮಾಡುತ್ತೆ. ಅಂದರೆ ತುಳಸಿ ಮಾತೆಗೆ ಪೂಜೆ ಪುರಸ್ಕಾರಗಳ ಮಾಡಿಕೊಂಡು ನಾವು ಇಟ್ಕೊಂಡಿದ್ದೀವಲ್ವಾ? ಹೌದು ಫ್ರೆಂಡ್ಸ್, ತುಳಸಿ ಮಾತೆಯ ಒಂದು ಅನುಗ್ರಹ ನಮಗೆ ಸಿಕ್ಕಿರುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ನಾರಾಯಣರ ಅನುಗ್ರಹ ನಮಗೆ ಸಿಕ್ಕಿರುತ್ತೆ. ಹಾಗಾಗಿ ಈ ಒಂದು ಕಾಯಿನು ನಮಗೆ ಹಣ ಆಕರ್ಷಣೆ ಮಾಡುತ್ತೆ, ಧನ ಆಕರ್ಷಣೆ ಮಾಡುತ್ತೆ, ಜನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಈ ಒಂದು ಕಾಯಿನ ನಾವು ಅವತ್ತೊಂದು ದಿನ ಇಟ್ಟು ನೀವು ಒಂದು ವಾರದ ನಂತರ ನೀವು ಬೀರಿನಲ್ಲಿ ಮತ್ತೆ ತೊಗೊಂಡೋಗಿ ಇಟ್ಕೊಂಡು ನೀವು ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೋದು. ಇಲ್ಲ ಅಂತಂದರೆ ವ್ಯಾಂಟಿ ಬ್ಯಾಗಲ್ಲಾದರೂ ಸಹ ನಾವು ಹೊರಗಡೆ ಹೋಗಿ ದುಡಿತೀವಿ ಅನ್ನೋರು ವ್ಯಾಂಟಿ ಬ್ಯಾಗಲ್ಲೂ ಸಹ ಇಟ್ಕೊಂಡು ನೀವು ಪ್ರತಿದಿನ ಇದನ್ನ ನಮಸ್ಕಾರ ಅಂದರೆ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದನೂ ಸಹ ನಿಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ದೂರವಾಗುತ್ತೆ. ಮತ್ತು ಮನೆಯಲ್ಲಿ ಹಣಕಾಸಿನ ಅಭಿವೃದ್ಧಿ ಹೆಚ್ಚಾಗುತ್ತೆ. ಅಂದರೆ ಈ ಒಂದು ಕೆಲಸನ ಮಾಡೋದ್ರಿಂದ ಹಣಕಾಸಿನ ಅಭಿವೃದ್ಧಿ ಹೆಚ್ಚಾಗುತ್ತೆ. ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ದೂರವಾಗಿ ಮಾತೆ ಮಹಾಲಕ್ಷ್ಮಿ ನಾರಾಯಣ ಅನುಗ್ರಹ ನಮಗೆ ಸಿಗುತ್ತೆ. ಜೊತೆಗೆ ತುಳಸಿ ತುಳಸಿನ ತುಳಸಿ ದೈವಶಕ್ತಿಯ ದೈವಶಕ್ತಿಯ ಕೃಪೆಯಿಂದ ಮತ್ತು ದೈವಶಕ್ತಿಯಿಂದ ಲಕ್ಷ್ಮಿ ಮತ್ತು ನಾರಾಯಣರ ಅನುಗ್ರಹದಿಂದ ಅವರ ಕೃಪೆ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದರಿಂದ ನಮ್ಮ ಜೀವನದಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ದೂರವಾಗುತ್ತೆ. ಜೀವನದಲ್ಲಿ ಆಗುವಂಥ ಬದಲಾವಣೆಗಳನ್ನ, ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ. ಮತ್ತು ಇದನ್ನು ಮಾಡೋದ್ರಿಂದ ನಮಗೆ ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಮನೆಗೆ ಬರಮಾಡ್ಕೋಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಅಕ್ಕ ಆಗಿರುವಂತಹ ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿನ ಮದ್ದು ಒಡೆದು ಒಡೆದು ಓಡಿಸ್ಬೇಕು. ಹಾಗಾಗಿ ಜ್ಯೇಷ್ಠ ಲಕ್ಷ್ಮಿ ಅಂತಾರೆ ನೆಗೆಟಿವ್ ಅನ್ನೋ ಒಂದು ಎನರ್ಜಿನ ಮನೆಯಿಂದ ಹೊರಗಡೆ ಹಾಕಿದ್ರೆ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬಂದು ಸೇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ಫಸ್ಟು ನಾವು ನೆಗೆಟಿವ್ ಎನರ್ಜಿನ ಹೊರಗಡೆ ಹಾಕಿ ಪಾಸಿಟಿವ್ ಅನ್ನೋ ಎನರ್ಜಿನ ಮನೆಗೆ ಬರಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇದರಿಂದ ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ಜೊತೆಗೆ ನಾರಾಯಣ ಅನುಗ್ರಹವನ್ನು ಸಹ ನಮಗೆ ಸಿಗುತ್ತೆ ಅಂತಲೂ ಹೇಳ್ಬೋದು. ಇದರಿಂದ ಬಡತನ ದೂರ ದೂರ ಆಗುತ್ತೆ, ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ, ಕೈ ಇಟ್ಟಿದ್ದಂಥ ಕೆಲಸ ಕಾರ್ಯದಲ್ಲಿ ನಮಗೆ ಜಯ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಇದನ್ನು ಆವತ್ತಿನ ದಿನನೇ ಅಂತ ಅಲ್ಲ, ಆದಷ್ಟು ನೀವು ಗುರುವಾರ ಶುಕ್ರವಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಲೂ ಸಹ ನೀವು ಈ ಒಂದು ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ದೂರ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಏಕೆಂತಂದರೆ ನಮ್ಮ ಹೆಣ್ಮಕ್ಳು ಪೂಜೆ ಪುರಸ್ಕಾರಗಳಲ್ಲಿ ಆದಷ್ಟು ನಂಬಿಕೆ ಭಕ್ತಿ ಶ್ರದ್ಧೆನ ಇಟ್ಕೊಂಡು ನಾವು ನಮ್ಗೆ ಗೊತ್ತಿರುವಷ್ಟು ಇಂಥ ವಿಷಯಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನ ನಾವು ಮನೆಯಲ್ಲಿ, ಅಂದರೆ ಪೂಜೆ ಪುರಸ್ಕಾರಗಳನ್ನ ನಾವು ಮನೆಯಲ್ಲಿ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಕಲ ಸಂಕಷ್ಟಗಳನ್ನು ಸಹ ನಾವು ಯಾವುದೇ ಒಂದು ಹಣದ ಸಮಸ್ಯೆ ಇದ್ರೂ ಸಹ ಇಂತಹ ಪೂಜೆ ಪುರಸ್ಕಾರಗಳಿಂದ ನಾವು ಸಂಪೂರ್ಣವಾಗಿ ದೂರ ಮಾಡ್ಕೋಬೋದು ಅಂತ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತ ಅಂದ್ರೂ ಫಸ್ಟು ನಮಗೆ ನಂಬಿಕೆ ಮುಖ್ಯ. ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಜಯ ಸಿಕ್ಕೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋ ಸಾಕಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಒಂದು ಒಳ್ಳೆಯ ಜೀವನನ ರೂಪಿಸ್ಕೊಂಡು ಒಂದು ನೆಮ್ಮದಿ ಜೀವನನ ನಾವು ಮಾಡೋಣ ಅಂತ ಹೇಳೋಣ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದ ಈ ಒಂದು ಈ ಒಂದು ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ಅಂತ ಅನ್ಕೊಂಡು. ಏಕೆಂದರೆ ಮಧ್ಯ ಮಧ್ಯೆ ಒಂದು ಒಳ್ಳೊಳ್ಳೆ ಟಿಪ್ಸ್ಗಳನ್ನ ನಾನು ನಿಮಗೆ, ಒಳ್ಳೊಳ್ಳೆ ಪಾಯಿಂಟ್ಸ್ಗಳನ್ನ ನಾನು ನಿಮಗೆ ಹೇಳಿರ್ತೀನಿ. ಹಾಗಾಗಿ ದಯವಿಟ್ಟು. ಮತ್ತು ಇನ್ನೊಂದು ವಿಷಯ, ಯಾರಿಗೆ ಯಾವುದೇ ಒಂದು ಡೌಟ್ ಇದ್ದರೂ ಕಮೆಂಟ್ಸ್ ಮೂಲಕ ದಯವಿಟ್ಟು ತಿಳಿಸಿ. ಯಾಕೆಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಾನು ನೋಡೋದೇ ಕಮೆಂಟ್ಸು. ಸಬ್ಸ್ಕ್ರೈಬ್ ಎಷ್ಟಾಗಿದ್ದಾರೆ, ವ್ಯೂಸ್ ಎಷ್ಟಾಗಿದೆ ಅಂತ ನಾನು ಎದ್ದ ತಕ್ಷಣ ನೋಡಲ್ಲ ಫ್ರೆಂಡ್ಸ್. ನನ್ನ ಕುಟುಂಬದವರು ಏನು ಕಮೆಂಟ್ ಮಾಡಿದ್ದಾರೆ, ನಮ್ಮ ನಾವು ಮಾಡುವಂಥ ಒಂದು ವೀಡಿಯೋ ಅವ್ರಿಗೆ ಇಷ್ಟ ಆಯಿತಾ ಇಲ್ವಾ ಅಂತ ಹೇಳಿ ಫಸ್ಟ್ ನಾನು ನೋಡೋದೇ ಕಮೆಂಟು. ದಯವಿಟ್ಟು ನಿಮ್ಗೆ ಏನೇ ಅನಿಸಿದ್ರು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ನಮ್ಮ ಈ ಒಂದು ಬ್ಲಾಗ್ನ ನನ್ನ ನನ್ನದಲ್ಲ ನಿಮ್ಮದು ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆದಂಥ ಒಂದು ಒಳ್ಳೆಯ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.